ಹಾಯ್, ಹಲೋ ಎವ್ರಿವನ್, ನಾನು ಕುವೆಂಪು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ Shankrappa S Rathod. ಇವತ್ತು ನಿಮಗೆ ನಾನು ಕ್ರೀಡಾಪಟುಗಳ ಆಹಾರ ಮಾರ್ಗಸೂಚಿಗಳ ಬಗ್ಗೆ ವಿಷಯ ತಿಳಿಸಲು ಬಂದಿದ್ದೇನೆ. ನಾನು ಇವತ್ತು ಈ ವಿಷಯದ ಬಗ್ಗೆ ಮಾತನಾಡಲು ಸಹಕರಿಸಿದ ನನ್ನ ಮಾರ್ಗದರ್ಶಕರು ಹಾಗೂ ನನ್ನ ಗುರುಗಳಾದಂಥ ಪ್ರೊಫೆಸರ್ ಗಜಾನನ ಪ್ರಭು ಬಿ ಅವರಿಗೆ ವಂದಿಸುತ್ತಾ ಇವತ್ತಿನ ಈ ಒಂದು ವಿಷಯವನ್ನು ಮುಂದುವರಿಸೋಣ. ವಿಷಯ ಅಂದರೆ ಕ್ರೀಡಾಪಟುಗಳಿಗೆ ಆಹಾರ ಮಾರ್ಗಸೂಚಿಗಳು ಎಂದು. ಏಕೆಂದರೆ ನಾವು ಇತ್ತೀಚಿನ ದಿನಗಳಲ್ಲಿ ನೋಡಬಹುದು, ಹಲವಾರು ಕ್ರೀಡೆಗಳಲ್ಲಿ ಗಮನಿಸಬಹುದು, ಆ ಕ್ರೀಡೆಯ ತಕ್ಕಂತೆ ಆಹಾರ ಕ್ರಮ ಅನುಸರಿಸುವುದು ಬಹು ಮುಖ್ಯವಾಗಿದೆ. ಅದಕ್ಕೂ ಮೊದಲು ಆಹಾರ ಎಂದರೇನು? ದೇಹಕ್ಕೆ ಅವಶ್ಯಕವಾಗಿರುವ ಪೋಷಕಾಂಶ ಒದಗಿಸುವ ಅಂಶಗಳಿಗೆ ಆಹಾರ ಎಂದು ಕರೆಯುತ್ತೇವೆ. ಮುಖ್ಯವಾಗಿ ಪರಿಚಯದಲ್ಲಿ ನೋಡಬಹುದು, ಆಹಾರವು ಕ್ರೀಡಾಪಟುಗಳ ದೈನಂದಿನ ಶಕ್ತಿಯ ಮೂಲವಾಗಿದ್ದು ಅಭ್ಯಾಸ, ಪಂದ್ಯಗಳು ಮತ್ತು ಪುನಶ್ಚೇತನದಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ಕ್ರೀಡಾಪಟುಗಳ ದೈಹಿಕ ಶ್ರಮ, ಶಕ್ತಿಯ ಖರ್ಚು ಹಾಗೂ ನಿರಂತರ ಶಕ್ತಿಯ ಅಗತ್ಯತೆಗಳ ಹಿನ್ನೆಲೆಯಲ್ಲಿ ಪೌಷ್ಟಿಕ ಆಹಾರದ ಯೋಜನೆ ಅಗತ್ಯವಾಗಿರುತ್ತದೆ. ಪೌಷ್ಟಿಕತೆಯ ಪ್ರಕಾರ ರೂಪಿಸಲಾದ ಆಹಾರವು ಮಾರ್ಗಸೂಚಿಗಳು ಕ್ರೀಡಾಪಟುಗಳ ಶ್ರೇಷ್ಠತೆಯನ್ನು ಬೆಳೆಸಲು ಸಹಾಯಕವಾಗುತ್ತದೆ. ಆಹಾರ ಮಾರ್ಗಸೂಚಿಗಳು ಎಂದರೆ ಶರೀರದ ಶಕ್ತಿಯ ತೂಕ, ಪುನಶ್ಚೇತನ, ಶಕ್ತಿಶಾಲಿತ್ವ ಹಾಗೂ ಆರೋಗ್ಯದ ನಿರ್ವಹಣೆ ತಕ್ಕಂತೆ ಯಾವ ಆಹಾರವನ್ನು ಯಾವ ಪ್ರಮಾಣದಲ್ಲಿ ಯಾವ ಸಮಯದಲ್ಲಿ ಸೇವಿಸಬೇಕು ಎಂಬ ವಿಷಯದ ಬಗ್ಗೆ ನೀಡಲಾಗುವ ಪೌಷ್ಟಿಕ ಸೂಚನೆಗಳ ಸಮೂಹವಾಗಿದೆ. ಇದು ವ್ಯಕ್ತಿಯ ದೈಹಿಕ ಚಟುವಟಿಕೆ, ವಯಸ್ಸು, ಲಿಂಗ ಮತ್ತು ತರಬೇತಿಯ ತೀವ್ರತೆಯನ್ನು ಅವಲಂಬಿಸಿ. ಆಹಾರ ಮಾರ್ಗಸೂಚಿಗಳು: ಸಮತೋಲಿತ ಆಹಾರ ಸೇವನೆ. ದಿನನಿತ್ಯ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ 55% ರಿಂದ 60ರಷ್ಟು, ಪ್ರೋಟೀನ್ 12% ರಿಂದ 15ರಷ್ಟು, ಕೊಬ್ಬು 25ರಿಂದ 30ರಷ್ಟು ಶೇಕಡಾವಾರು ಪ್ರಮಾಣದಲ್ಲಿ ಇರುವ ಆಹಾರ ಸೇವಿಸಬೇಕು. ಯಾವ ಯಾವ ರೀತಿಯಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಹೇಗೆ ಸೇವಿಸಬೇಕೆಂದರೆ, ಅಭ್ಯಾಸಕ್ಕೂ ಮೊದಲು ತ್ವರಿತ ಶಕ್ತಿ ನೀಡುವ ಆಹಾರ ಹಾಗೂ ಅಭ್ಯಾಸದ ನಂತರ ಸ್ನಾಯು ಪುನಶ್ಚೇತನಕ್ಕಾಗಿ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಸಮೃದ್ಧ ಆಹಾರ ಸೇವಿಸಬೇಕು. ಮುಂದಿನದಾಗಿ ನೋಡಬಹುದು ಹೈಡ್ರೇಷನ್ ಪಾಲನೆ. ಅಂದರೆ ದೇಹದ ತಾಪಮಾನ ನಿಯಂತ್ರಣ ಹಾಗೂ ಪಾರ್ಶ್ವ ಪರಿಣಾಮಗಳನ್ನು ತಪ್ಪಿಸಲು ಪ್ರತಿದಿನ 3ರಿಂದ 4 ಲೀಟರ್ ನೀರು ಅಥವಾ ಎಲೆಕ್ಟ್ರೋಲೈಟ್ ಸೇವನೆ ಅಗತ್ಯವಾಗಿರುತ್ತದೆ. ಅದರಂತೆ ವಿಟಮಿನ್ ಮತ್ತು ಖನಿಜಾಂಶಗಳು ಸೇವನೆ, ಹಣ್ಣು, ತರಕಾರಿ, ಧಾನ್ಯಗಳಿಂದ vitamin A, C, E, calcium ಹಾಗೂ ಐರನ್ ಮತ್ತು ಮ್ಯಾಗ್ನೀಸಿಯಂನಂಥ ಮೊದಲಾದವುಗಳಿಂದ ಲಭಿಸುತ್ತದೆ. ಇವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮುಂದಿನದಾಗಿ ಸಂಸ್ಕರಿತ ಆಹಾರದಿಂದ ದೂರವಿರುವ ಸೂಚನೆ. ಡಬ್ಬಾದಲ್ಲಿ ಸಂಗ್ರಹಿಸಿದ ಆಹಾರ, ಹೆಚ್ಚುವರಿ ಸಕ್ಕರೆ, ಆಸ್ಪರ್ಟೇಮ್, ಕೊಬ್ಬುಗಳಿರುವ ಆಹಾರಗಳು ದೇಹದ ಸಾಮರ್ಥ್ಯವನ್ನು ಕುಗ್ಗಿಸುತ್ತವೆ. ಮುಂದಿನದಾಗಿ ವೈಯಕ್ತಿಕ ಡೈಟ್ ಪ್ಲಾನ್ ರೂಪಿಸಬೇಕು. ಪ್ರತಿಯೊಬ್ಬ ಕ್ರೀಡಾಪಟುವು ತನ್ನ ಕ್ರೀಡೆ, ಶರೀರದ ಪ್ರಕಾರ ಹಾಗೂ ಅಭ್ಯಾಸದ ಪ್ರಮಾಣವನ್ನು ಅನುಸರಿಸಿ ಪೋಷಣಾ ತಂತ್ರ ತಜ್ಞರಿಂದ ವೈಯಕ್ತಿಕ ಆಹಾರ ಯೋಜನೆ ರೂಪಿಸಿಕೊಳ್ಳಬೇಕು. ಮುಂದಿನದಾಗಿ ಗಮನಿಸಬಹುದು, ಆಹಾರದ ಗುಣಮಟ್ಟ ಮತ್ತು ಆರೋಗ್ಯದ ಪೂರ್ಣತೆಯ ಮೇಲೆ ಗಮನ. ಶುಚಿತ್ವ, ಹಸಿತ ಆಹಾರ, ಹೊಸ ತರಕಾರಿಗಳು ಮತ್ತು ಹಣ್ಣುಗಳನ್ನು ಬಳಸಿ ಆರೋಗ್ಯಪೂರ್ಣ ಆಹಾರ ಸೇವನೆ ಮಾಡಬೇಕು. ಒಟ್ಟಾರೆಯಾಗಿ ಪೌಷ್ಟಿಕ, ಅದನ್ನು ಅಲ್ಲಿಗೆ ಕಟ್ ಮಾಡಿಬಿಡು. ಒಟ್ಟಾರೆಯಾಗಿ ಪೌಷ್ಟಿಕ ಆಹಾರವು ಕ್ರೀಡಾಪಟುಗಳ ಶಕ್ತಿಯ ಮೂಲವಷ್ಟೇ ಅಲ್ಲದೆ ಅವರ ಸಾಧನೆ ಮತ್ತು ಚೇತರಿಕೆಯ ಸಹ ನಿರ್ಧರಿಸುತ್ತದೆ. ಸೂಕ್ತವಾಗಿ ರೂಪಿಸಲಾದ ಆಹಾರ ಮಾರ್ಗಸೂಚಿಗಳನ್ನು ಅನುಸರಿಸುವ ಮೂಲಕ ಅವರ ಕ್ರೀಡಾ ಗಾಯಗಳಿಂದ ತಪ್ಪಿಸಿಕೊಳ್ಳಬಹುದು ಮತ್ತು ಶಕ್ತಿಯನ್ನು ಉಳಿತಾಯ ಮಾಡಬಹುದು ಮತ್ತು ತಮ್ಮ ಕ್ರೀಡಾ ಜೀವನವನ್ನು ಉತ್ಕೃಷ್ಟಗೊಳಿಸಬಹುದು. ಆದ್ದರಿಂದ ಪ್ರತಿಯೊಬ್ಬ ಕ್ರೀಡಾಪಟುಗಳು ವೈಜ್ಞಾನಿಕವಾಗಿ ರೂಪಿಸಲಾದ ಆಹಾರ ಮಾರ್ಗಸೂಚಿಗಳನ್ನು ಪಾಲಿಸುವುದು ಅವಶ್ಯಕವಾಗಿರುತ್ತದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.